My dear friends, my dear gods and my dear masters, ಪ್ರತಿ ದಿವಸ ಧ್ಯಾನ ಅನ್ನೋದು ನಮ್ಮ ಲೈಫಲ್ಲಿ ಒಂದು ಭಾಗವಾಗಿ ಇರಬೇಕು. ಯಾವುದೇ ಒಂದು ದಿವಸ ನಾವು ಧ್ಯಾನವನ್ನು ಮಿಸ್ ಮಾಡಬಾರ್ದು. ಧ್ಯಾನ ಅನ್ನೋದು ಬರೀ ಒಂದು ಆರೋಗ್ಯಕ್ಕೋಸ್ಕರ ಮಾತ್ರ ಮಾಡೋ ಒಂದು ವಿಷಯ ಅಲ್ಲ. ಧ್ಯಾನ ಅನ್ನೋದು ಶರೀರ, ಭಾವನೆ, ಮನಸ್ಸು, ಆತ್ಮ ಈ ನಾಲ್ಕು ಸೇರಿರೋದು. ಅಂದರೆ ಹೋಲಿಸ್ಟಿಕ್ ಲಿವಿಂಗ್ ಅಂತಾರೆ. ಬ್ಯುಸಿ ಇದ್ದೀನಿ, ಇವತ್ತು ಆಗಿಲ್ಲ, ನಾಳೆ ಮಾಡ್ತೀನಿ, ಕಾರಣಗಳು ನಾವು ಹೇಳ್ತಾ ಹೋಗ್ಬೋದು. ಯಾಕಂದರೆ ಮನಸ್ಸು ಕಾರಣಗಳು ಹೇಳೋಕ್ಕೆ ತುಂಬ ಎಕ್ಸ್ಪರ್ಟ್. ಮಾಡಬೇಕು, ಅದಕ್ಕೆ ಕಾರಣ ಹುಡುಕ್ಬೇಕು. ಮಿಸ್ ಮಾಡೋಕೆ ನಾವು ಕಾರಣ ಹುಡುಕ್ಬಾರ್ದು. ಉದ್ಧರೇದ ಆತ್ಮನಾತ್ಮ, ನಾವು ನಮ್ಮನ್ನು ಯಾರೂ ನೋಡ್ಕೊಳ್ಳಲ್ಲ, ನಮ್ಮನ್ನು ನಾವೇ ನೋಡ್ಕೊ. ನಮ್ಮ ಆತ್ಮಕ್ಕೆ ಏನು ಬೇಕು, ಶರೀರಕ್ಕೆ ಏನು ಬೇಕು, ಮನಸ್ಸಿಗೆ ಏನು ಬೇಕು, ಭಾವನೆಗೆ ಏನು ಬೇಕು ಅನ್ನೋದು ನಮಗೆ ನಾವೇ. Be a light unto yourself ಅಂದರೆ ಇಂಟ್ಯೂಷನ್ ಫಾಲೋ ಮಾಡಿ. ನಾನು ಏನು ಮಾಡಬೇಕು, ಮಾಡಬಾರ್ದು, ಯಾವಾಗ ಮಾಡಬೇಕು, ಇವಾಗ ಮಾಡಬೇಕಾ ಬೇಡವಾ, ಪ್ರತಿಯೊಂದು ನಮ್ಮ ಲೈಫಲ್ಲಿರೋ ಪ್ರತಿಯೊಂದು ಪ್ರಶ್ನೆ, ಪ್ರತಿಯೊಂದು ಆನ್ಸರು ನಮ್ಮೊಳಗೆ ನಾವೇ ಹುಡುಕ್ಬೇಕು. ಹೊರಗೆ ಆನ್ಸರ್ಸ್ ನೋಡೋದು ಸ್ಟಾಪ್ ಮಾಡಿ, ಹೊರಗೆ ಗೈಡೆನ್ಸ್ ಕೇಳೋದು ಸ್ಟಾಪ್ ಮಾಡಿ. ಏನೇ ಆದ್ರೂ ಧ್ಯಾನದಲ್ಲಿ ಕೂತ್ಕೊಂಡು ನಮ್ಮೊಳಗಿಂದ ಆ ಸೌಂಡ್ ಬರಬೇಕು, ಗೈಡೆನ್ಸ್ ಬರಬೇಕು. ಒಳಗಿರೋ ಆ ಗುರು ಆತ್ಮನ್ನ ನೀವು ಭೇಟಿ ಮಾಡಿ. ನಿಮ್ಮ ಆತ್ಮ, ಈ ಮನಸ್ಸು ಎರಡು ಕಮ್ಯುನಿಕೇಶನ್ ಎಸ್ಟಾಬ್ಲಿಷ್ ಆಗಬೇಕು. ಆವಾಗ ಯಾರ ಮೇಲೂ ನಿಮಗೆ ಡಿಪೆಂಡೆನ್ಸಿ ಇರಲ್ಲ. ಯಾವುದೇ ಒಂದು ನೀವು ಮಾಡಬೇಕಂದ್ರೂ ಗೈಡೆನ್ಸ್ ಬರುತ್ತೆ. ಆತ್ಮಕ್ಕೆ ಅನುಭವಗಳು ಬೇಕು, ಅದಕ್ಕೆ ಈ ಶರೀರ ತಗೊಂಡಿರೋದು. ಈ ಶರೀರ ಇರಬೇಕು ಅಂದರೆ ಭಾವನೆ ಶರೀರ ಇರಬೇಕು, ಮನೋ ಶರೀರ ಇರಬೇಕು, etheric body, astral body, physical body ಮೂರೂ ಇಂಪಾರ್ಟೆಂಟೆ. ಈ ಮೂರಿಂದ ಪ್ರತಿಯೊಂದು ಅನುಭವವನ್ನು ನಮ್ಮ ಆತ್ಮಕ್ಕೆ ಹೋಗ್ತಾ ಇದೆ. ಪ್ರತಿ ಒಂದು ಕ್ಷಣ ಆತ್ಮ ಕಲಿತಾ ಇದೆ. ಎಷ್ಟೊಂದು ನಾವು ಅನುಭವಗಳು ಆತ್ಮಕ್ಕೆ ಕೊಡ್ತೀವೋ ಅಷ್ಟೊಂದು ಬದಲಾವಣೆ ಅನ್ನೋದು ಸಿಗುತ್ತೆ. ಪ್ರತಿಯೊಂದನ್ನು ಅನುಭವ ಥರ ನೋಡಿ. ಶರೀರ ಚೆನ್ನಾಗಿ ನೋಡ್ಕೊಳ್ಳಿ. ಶರೀರವನ್ನು ಚೆನ್ನಾಗಿ ನೋಡ್ಕೋಬೇಕು ಅಂದರೆ ಹತ್ತು ಪಾಯಿಂಟ್ಸ್ ಇದೆ. ನಿಮ್ಮ ಭಾವನೆಗಳನ್ನು ಸರಿಯಾಗಿ ನೋಡ್ಕೋಬೇಕು ಅಂದರೆ ಆರು ಪಾಯಿಂಟ್ಸ್ ಇದೆ. ಮನಸ್ಸನ್ನು ಚೆನ್ನಾಗಿ ನೋಡ್ಕೋಬೇಕಂದ್ರೆ ಹತ್ತು ಪಾಯಿಂಟ್ಸ್ ಇದೆ. ಅಂದರೆ ಇಪ್ಪತ್ತಾರು ಪಾಯಿಂಟ್ಸ್ ಇದೆ. ಮೊನ್ನೆ ಸೋಲ್ಫುಲ್ ಸ್ಯಾಟರ್ಡೇ ಅಲ್ಲಿ ಇಂಟ್ಯೂಷನ್ ಕ್ಲಾಸಲ್ಲಿ ನಾನು ಈ ಇಪ್ಪತ್ತಾರು ಪಾಯಿಂಟ್ಸನ್ನು ಒಂದೂವರೆ ಗಂಟೆ ನಿಧಾನಕ್ಕೆ ಒಂದೊಂದು ಪಾಯಿಂಟ್ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಈ ಇಪ್ಪತ್ತಾರು ಪಾಯಿಂಟ್ಸು ಕ್ಲೆನ್ಸಿಂಗ್ ಅಂತ. ಈ ಇಪ್ಪತ್ತಾರು ಪಾಯಿಂಟ್ಸ್ ನಾವು ಕ್ಲೆನ್ಸ್ ಮಾಡ್ಕೊಂಡಿದ್ರೆ ಆತ್ಮಕ್ಕೆ, ಈ ಶರೀರಕ್ಕೆ, ಆತ್ಮಕ್ಕೆ, ಈ ಭಾವನೆಗಳಿಗೆ, ಆತ್ಮಕ್ಕೆ, ಈ ಮನಸ್ಸಿಗೆ ಮಧ್ಯದಲ್ಲಿ ಇರೋ ಪ್ರತಿ ಒಂದು ಕಮ್ಯುನಿಕೇಶನ್ ಚಾನಲ್ಸ್ನು ಕ್ಲೆನ್ಸು ಆಗುತ್ತದೆ, ಸ್ಟ್ರಾಂಗ್ ಆಗುತ್ತೆ. ಆವಾಗ ನಮಗೆ ಯಾರು ಬೇಡ, ನಮಗೆ ನಾವೇ ಯಾವ ಕ್ಷಣದಲ್ಲಿನೂ ಯಾವುದೇ ಒಂದು ಪರಿಸ್ಥಿತಿ ಇದ್ರೇನು ನಮ್ಮ ಆತ್ಮದಿಂದ ನಮಗೆ ಇಂಟ್ಯೂಷನ್ ಮೂಲಕ, ಈ ಥರ್ಡ್ I ಮೂಲಕ ಗೈಡೆನ್ಸ್ ಬಂದರೆ ಎಷ್ಟು ಚೆನ್ನಾಗಿರುತ್ತದೆ ಅಂದರೆ ಲೈಫು. ಅದಕ್ಕೆ ನಾನೇ ಒಂದು ಎಕ್ಸಾಂಪಲ್. ಹೊರಗೆ ಯಾರ ಮೇಲೂ ನಾನು ಡಿಪೆಂಡ್ ಆಗಲ್ಲ. ಕ್ವೆಶನ್ಗೆ, ಆನ್ಸರ್ಗೆ, ಗೈಡೆನ್ಸ್ಗೆ ತಗೊಳ್ತೀನಿ, ಎಲ್ಲರ ಹತ್ರದಿಂದ ಆತ್ಮಜ್ಞಾನ ತಗೊಳ್ತೀನಿ, ಅನುಭವಗಳು ತಗೊಳ್ತೀನಿ. ಗೈಡೆನ್ಸು ನೆಕ್ಸ್ಟ್ ಏನು ಮಾಡಬೇಕು ಅನ್ನೋದು ನನ್ನ ಒಳಗೆ ಬಂದರೆ ಮಾತ್ರ ನಾನು ಮಾಡ್ತೀನಿ, ಇಲ್ಲಾಂದರೆ ನಾನು ಕಾಯ್ತಾ ಇರ್ತೀನಿ. ಜ್ಞಾನ ಅನ್ನೋದು ತುಂಬ ಇಂಪಾರ್ಟೆಂಟ್. ಧ್ಯಾನ ಎಷ್ಟು ಇಂಪಾರ್ಟೆಂಟು, ಜ್ಞಾನ ಅನ್ನೋದು ಅಷ್ಟೇ ಇಂಪಾರ್ಟೆಂಟ್. ಅನುಭವಗಳು ಬಂದ್ರೇನೆ ಅದು ಜ್ಞಾನ ಆಗುತ್ತದೆ. ಪುಸ್ತಕದಿಂದ ಓದಿದ್ರೆ ಅದು ಬರೀ ಒಂದು ಇನ್ಫಾರ್ಮೇಷನ್ ಅಷ್ಟೆ. ಇದು ಅನುಭವಗಳಿಗೆ ಬರಬೇಕು ಅಂದರೆ ನಿಮ್ಮ ದೃಷ್ಟಿ ಎಲ್ಲಿದೆಯೋ ಅದೇ ಜಾಸ್ತಿ ಫೋಕಸ್ ಆಗ್ತಾ ಇರುತ್ತದೆ. ಯಾರೋ ಒಬ್ಬರು ನಿಮ್ಮನ್ನ ಏನೋ ಒಂದು ಬೈತಾರೆ, ಅದನ್ನೇ ನೀವು ಆಲೋಚಿಸ್ತಾ ಮಾತಾಡ್ತಾ ಅದನ್ನೇ ನೀವು ಎಲ್ಲರಿಗೂ ಹಂಚ್ತಾ ಹೋಗಿದ್ರೆ ಅಷ್ಟೊಂದು ಸಮಯ ನೀವು ನಿಮ್ಮ ಆತ್ಮ ಜೊತೆ ಇಲ್ಲ. ಯಾರೋ ಒಬ್ಬರು ಮಾತಾಡಿದ್ರಲ್ವಾ, ಆ ಮಾತುಗಳ ಜೊತೆ ಇದ್ರಿ. ಯಾರೋ ಒಬ್ಬರು ನಿಮ್ಮನ್ನು ಹರ್ಟ್ ಮಾಡಿದ್ರ ಆ ಒಂದು ಫೀಲಿಂಗ್ಸ್ ಜೊತೆ ನೀವಿದ್ರಿ, ನಿಮ್ಮ ಆತ್ಮ ಜೊತೆ ನೀವಿಲ್ಲ. ಅಷ್ಟೊಂದು ಸಮಯ, ಕೆಲವೊಂದು ಗಂಟೆಗಳಾಗಲಿ, ಕೆಲವೊಂದು ದಿವಸಗಳಾಗಲಿ, ತಿಂಗಳಾಗಲಿ ನೀವು ನಿಮ್ಮ ಆತ್ಮ ಜೊತೆ ಇಲ್ಲ. ನಾನು ಪ್ರತಿಯೊಬ್ಬರಿಂದ ಕನ್ನಡ ಭಾಷೆ ಕಲಿತಾ ಇರ್ತೀನಿ. ಒಬ್ಬೊಬ್ಬರು ಮಾತಾಡ್ತಾ ಇದ್ರೆ ಒಂದೊಂದು ಪದಗಳು ನಾನು ಕಲಿತಾ ಇರ್ತೀನಿ. ಮೊನ್ನೆ ರಾತ್ರಿ ಯಾರೋ ಫೋನ್ ಮಾಡಿ ನನಗೆ ಗೊತ್ತಿಲ್ಲದ ಭಾಷೆಯಿಂದ ನನ್ನ ಬೈತಾ ಇದ್ರು. ಅದು ನನಗೆ ಅರ್ಥ ಆಗಿಲ್ಲ. ಬಟ್ ನಾನು ಮಾತಾಡೋಕ್ಕೆ ಬಿಡ್ತಾ ಇಲ್ಲ. ಎಲ್ಲಿ ಏನಾಯಿತು, ಯಾರು ಏನು ಮಾಡ್ಕೊಂಡಿದ್ದಾರೆ, ನನ್ನ ನಂಬರ್ ಎಲ್ಲಿಂದ ಸಿಕ್ತು, ನಾನು ಫೋನ್ ಮಾಡಿ ಒಂದೇ ಬೈತಾ ಇದ್ರು. ನಾನು ಮಾತಾಡೋಕ್ಕೆ ಬಿಡ್ತಾ ಇಲ್ಲ. ಐದು ನಿಮಿಷ ಆದಮೇಲೆ ನಾನೇ ಫೋನ್ ಡಿಸ್ಕನೆಕ್ಟ್ ಮಾಡಿದ್ದೆ. ಬಟ್ ಸ್ವಲ್ಪ ಡಿಸ್ಟರ್ಬೆನ್ಸ್ ಅಲ್ಲಿಂದ ಬಂತೆ. ಬಟ್ ಇಮ್ಮಿಡಿಯೇಟ್ ಆಗಿ ನಾನೇನು ಮಾಡಿದ್ದೀನಿ, ಬಿ ಇನ್ the present, ಈ ಕ್ಷಣದಲ್ಲಿ ಇರಬೇಕು. ಅಜ್ಞಾನದಿಂದ ಅವ್ರು ಮಾತಾಡಿದ್ರು, ಪರವಾಗಿಲ್ಲ. ಅಜ್ಞಾನದಿಂದನೇ ಎಲ್ಲರೂ ಎಲ್ಲ ಮಾಡ್ತಾರೆ. ಯಾವುದೋ ಒಂದು ಎಮೋಷನಿಂದ ಏನೋ ಏನೋ ಮಾತಾಡ್ತಾರೆ. ಇದು ನಾನು ಕ್ಯಾರಿ ಫಾರ್ವರ್ಡ್ ಮಾಡಬಾರ್ದು. ಮಾಡಿದರೆ ನಾನು ನನ್ನ ಆತ್ಮ ಜೊತೆ ಇರಲ್ಲ. ನಾನು ನನ್ನ ಆತ್ಮ ಜೊತೆ ಇಲ್ಲ ಅಂದರೆ ಆತ್ಮದಿಂದ ಬರೋ ಸಿಗ್ನಲ್ಸ್, ಇಂಟ್ಯೂಷನ್ ನನಗೆ ಸಿಗಲ್ಲ. ಒಂದು ಪಬ್ಲಿಕ್ ಲೈಫಲ್ಲಿ ಒಂದು ಸೇವೆಯಲ್ಲಿ ನಾವು ಇದ್ರ ಇದ್ದರೆ ಈ ಈ ಥರ ನೆಗೆಟಿವಿಟೀಸ್ ಅನ್ನೋದು ಬರುತ್ತೆ. ಬಟ್ ನಮ್ಮ ದೃಷ್ಟಿ, ನಮ್ಮ ಶಕ್ತಿ ಅದಕ್ಕೆ ಕೊಡಬಾರದು, ಇಗ್ನೋರ್ ಮಾಡಬೇಕು. ಇಗ್ನೋರ್ ಹೆಂಗೆ ಮಾಡ್ತೀವಿ ಅಂದರೆ ಮೈಂಡ್ಫುಲ್ನೆಸ್, ಈ ಕ್ಷಣದಲ್ಲಿ ಇರಬೇಕು, ಶ್ವಾಸ ಹೆಲ್ಪ್ ತಗೋಬೇಕು. ಓಕೆ, ಪರವಾಗಿಲ್ಲ, ಅದಾಯಿತು, ಆ ಕ್ಷಣ ಆಯಿತು, ಈ ಕ್ಷಣದಲ್ಲಿ ಇರಬೇಕು. ಈ ಶರೀರ ಇಲ್ಲಿದೆ, ಈ ಮನಸ್ಸು ಇಲ್ಲಿದೆ, ಈ ಭಾವನೆಗಳಿಲ್ಲಿದೆ, ನನ್ನ ಆತ್ಮ ಜೊತೆ ನಾನು ಇರಬೇಕು, ಅದು ನನಗೆ ಮುಖ್ಯ ಅನ್ನೋ ಕ್ಷಣ ನೈಂಟಿ ನೈನ್ ಪರ್ಸೆಂಟ್ ಅದರಿಂದ ನಾನು ಡಿಸ್ಕನೆಕ್ಟ್ ಆಗಿ ಒಂದು ಪರ್ಸೆಂಟ್ ಟೈಮ್ ತಗೊಳ್ಳುತ್ತದೆ, ಪರವಾಗಿಲ್ಲ, ತಗೊಳ್ಳಿ. ಹ್ಯೂಮನ್ ಬಾಡಿ ಅಲ್ವಾ, ಎಮೋಷನ್ಸ್ ಇರುತ್ತಲ್ವಾ, ಮೈಂಡ್ ಇರುತ್ತಲ್ವಾ, ಅದರ ಬಗ್ಗೆ ಚಿಂತೆ ಮಾಡಬಾರ್ದು. ಇದರ ಬಗ್ಗೆ ಯಾರ ಹತ್ರನೂ ಮಾತಾಡಬಾರ್ದು. ನೀವು ಮಾತಾಡಿದರೆ ಅದನ್ನು ಸ್ಟ್ರಾಂಗ್ ಆಗುತ್ತೆ. ನಾನು ಯಾಕೆ ಈ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ ಅಂದರೆ, ಎಕ್ಸಾಂಪಲ್ ಆಗಿ ಹೇಳ್ತಾ ಇದ್ದೀನಿ, ಕಂಪ್ಲೇಂಟ್ ಆಗಿ ಹೇಳ್ತಾ ಇಲ್ಲ. ಈ ಥರ ನನ್ನ ಲೈಫಲ್ಲಿನೂ ಆಗುತ್ತೆ, ಅದರಿಂದ ಹೊರಗೆ ಬರೋಕೆ ಇದೊಂದು ಕೇಸ್ ಸ್ಟಡಿ ಅಂತ ಹೇಳ್ತಾ ಇದ್ದೀನಿ. ಇದೆಲ್ಲ ನಮ್ಮ ತಲೆ ಒಳಗೆ ಹೋಗಿದ್ರೆ ಅದು ಮತ್ತೆ ನಾನು ಬೇರೆ ಒಬ್ರಿಗೆ ಶೇರ್ ಮಾಡಿದ್ರೆ ಮುಗ್ದೋಯ್ತು. ಅವ್ರ ಎನರ್ಜಿನೂ ಅಲ್ಲಿ ಆ್ಯಡ್ ಆಗುತ್ತದೆ. ಇದು ಕೆಲವೊಂದು ಕ್ಷಣಗಳಿಂದ ಹೋಗುತ್ತೆ ಈ ಎಮೋಷನ್ಸು. ಬಟ್ ಅದು ನಾವು ದೊಡ್ಡದಾಗ್ಬಿಟ್ಟು ತಿಂಗಳು ವರ್ಷಗಳಕ್ಕೆ ನಾವು ಫೇಸ್ ಮಾಡ್ತಾ ಇರ್ತೀವಿ ಆ ಎಫೆಕ್ಟ್ಸು. ಮುಖ್ಯವಾಗಿ ಎಲ್ಲಿ ಏಟು ಬೀಳುತ್ತಂದರೆ ನಿಮ್ಮ ಆತ್ಮ ಕನೆಕ್ಷನ್ ನಿಮಗೆ ಹೋಗ್ಬಿಡುತ್ತೆ. Is it worth losing the communication from the soul because of some nonsense negativity? ನಿಮಗೆ ನೀವೇ ಪ್ರಶ್ನೆ ಕೊಟ್ಕೋಬೇಕು. ಮೊನ್ನೆ ಒಬ್ಬ ಮೇಡಮ್ ಬಂದರು, ಸೋಲ್ಫುಲ್ ಸರ್ ಡೆಲ್ಲಿ ಹೇಳಿದ್ರು, ಸರ್ ದೊಡ್ಡಬಳ್ಳಾಪುರ ಯಜ್ಞದಲ್ಲಿ ನೀವು ಕಿಡ್ನಾಪ್ ಆಗ್ತೀರಿ ಸರ್ ಅಂತ. ಹೌದಾ, ಆಗಲಿ ಮೇಡಮ್ ಅಂತ ಹೇಳಿದ್ವಿ. ಇಲ್ಲ ಇಲ್ಲ ಸರ್, ನನಗೆ ಆ ಥರ ಮೆಸೇಜ್ ಬಂತು, ನಿಮ್ಮನ್ನು ಅರುಣ್ ಸರ್ನ್ನು ಅಲ್ಲಿ ಕಿಡ್ನಾಪ್ ಮಾಡ್ತಾರೆ. ಮಾಡಲಿ, ಬೇರೆ ಎಲ್ಲ ಜನ ಇರ್ತಾರಲ್ವ, ಯಜ್ಞ ನಡೆಯುತ್ತದೆ. ನನ್ನ ಕಿಡ್ನಾಪ್ ಮಾಡಿದ್ರೆ ಮಾಡ್ಕೊಳ್ಳಿ, ನಾನು ಅಲ್ಲಿ ಹೋಗಿ ಸಾಧನೆ ಮಾಡ್ಕೊಳ್ಳಿ. So we are not afraid of anything and anybody, we are ready. Negativity ಅನ್ನೋದು ಬರುತ್ತೆ. ಮಹಾಭಾರತದಲ್ಲಿ ನಾವು ನೋಡಿಲ್ವಾ, ರಾಮಾಯಣದಲ್ಲಿ ನೋಡಿಲ್ವಾ, ಒಂದು ಯಜ್ಞವನ್ನು ಮಾಡಿದ್ರೆ ರಾಕ್ಷಸರು ಬರ್ತಾರೆ, ಡಿಸ್ಟರ್ಬ್ ಮಾಡೋಕೆ ಬರ್ತಾರೆ. ಆ ಕಾಲದಿಂದ ತ್ರೇತಾಯುಗ ದ್ವಾಪರಯುಗದಲ್ಲೇ ಬಂದರು, ಕಲಿಯುಗದಲ್ಲಿ ಬರಲ್ವಾ? ಇದೆಲ್ಲ ಆಲೋಚಿಸ್ತಾ ಕೂತ್ಕೊಂಡಿದ್ರೆ, ಬೈತಾ ಕೂತ್ಕೊಂಡಿದ್ರೆ ಇದೆಲ್ಲ ಮಾಡಬಾರ್ದು. ಇದೆಲ್ಲ ಕಾನ್ಸಿಕ್ವೆನ್ಸಸ್ ಗೊತ್ತು, ಧೈರ್ಯವಾಗಿ ಮಾಡ್ತಾ ಇದ್ದೀನಿ. ಇನ್ಸೈಡ್ ಔಟ್ಸೈಡ್ ಉದ್ದೇಶ ಏನು ನನಗೆ ಗೊತ್ತು. ಯಜ್ಞ ಆಗುತ್ತೆ, ನಾನಿದ್ರೂ ಇಲ್ಲ ಅಂದ್ರೂ ನನಗೆ ಏನೂ ಆಗಲ್ಲ ಅಂತ ಹೇಳಿದ್ದು. ನಾನು ಅಲ್ಲೇ ಇರ್ತೀನಿ, ಮೂರು ಗಂಟೆ ಧ್ಯಾನನೂ ಆಗುತ್ತೆ. ಆಲೋಚನೆ ನಿಮಗೆ ಬಂದರೆ ಅಂದರೆ ಅದು ಯಾರೋ ಒಬ್ಬರ ಆಲೋಚನೆ. ಬಟ್ ಇಷ್ಟೊಂದು ಹತ್ತು ಸಾವಿರ ಧ್ಯಾನಿಗಳು ಅಷ್ಟೊಂದು ಆತ್ಮಶಕ್ತಿನ ದಾಟಿ ಅವರು ನನ್ನ ಹತ್ರ ಬರಬೇಕು ಅಂದರೆ ಅದು ಸಾಮಾನ್ಯ. ಸೊ ಅದು ಆಗಲ್ಲ. ನಮ್ಮನ್ನು ಡಿಸ್ಟರ್ಬ್ ಮಾಡೋಕೆ ನಮ್ಮನ್ನು ಪರೀಕ್ಷೆಗಳಂತ ನೋಡಿ, ಇದು ನಿಲ್ತ್ಕೊಳ್ಬೇಕು. ಪ್ರತಿಯೊಂದಕ್ಕೆ ಒಂದು ಕಾನ್ಸಿಕ್ವೆನ್ಸಸ್ ಇರುತ್ತೆ. ನೀವು ಬ್ಯಾಚುಲರ್ ಆಗಿದ್ದರೆ ಲೈಫ್ ಒಂಥರ ಇರುತ್ತೆ, ಮ್ಯಾರೇಜ್ ಆದಮೇಲೆ ಕಾನ್ಸಿಕ್ವೆನ್ಸಸ್ ಇರುತ್ತೆ. ನೋಡ್ಕೋಬೇಕು, ಕುಟುಂಬ, ಮಕ್ಕಳು ಎಲ್ಲರೂ. ಪಿರಮಿಡ್ ಸೊಸೈಟಿಯಲ್ಲಿ ಎರಡಿದೆ. ಒಂದು ಅಹಿಂಸಾ ತತ್ವ, ಹಿಂಸಾ ಮಾರ್ಗ ನಮ್ದಲ್ಲ, ಅಹಿಂಸಾ. ಎರಡನೇದು ಸಂಸಾರದಲ್ಲಿ ನಿರ್ವಾಣ. ಯಾರನ್ನು ಮಾತುಗಳಾಗಲಿ ಭಾವನೆಗಳಾಗಲಿ ಮನಸ್ಸಿಂದ ನೋವು ಕೊಡಬಾರದು, ಅದು ಕರ್ಮ ಅಂತ ನಮಗೆ ಗೊತ್ತು. ಎರಡನೇದು ಸಂಸಾರವನ್ನು ಬಿಟ್ಟು ಏನೋ ಮೋಕ್ಷ ಮುಕ್ತಿ ಸಿಗುತ್ತೆ ಅನ್ನೋದು ರಾಂಗ್. ಇದು ಎರಡು ಫೌಂಡೇಶನ್ ಚೆನ್ನಾಗಿ ನೆನಪಿಟ್ಕೊಳ್ಳಿ. ಅಹಿಂಸಾ ತತ್ವಂ, ಸಂಸಾರದಲ್ಲಿ ನಿರ್ವಾಣ. ಇದೇ ನಮ್ಮ ಪಿ ಎಸ್ ಎಸ್ ಎಮ್ ಅಲ್ಲಿ ಇರೋ foundation message. Thank you very much masters.